ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನ ತಿಳಿಸಿಕೊಡಲಾಗುತ್ತೆ. ಹಾಗೆ ನೀವು ಕಳುಹಿಸಿರುವ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭಶ್ಚಾನೇಕಧಾಯ ಶ್ರಿತೌ ವಾಚನ್ನ ಸದದಾ ತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರತಕ್ಕಂಥದ್ದು, ದ್ವಿತೀಯ ತಿಥಿ, ಉತ್ತರಾಷಾಢ ನಕ್ಷತ್ರ. ಈ ದಿವಸ ಈ ಶನಿವಾರ ಉತ್ತರಾಯಣದ ಕೊನೆಯ ಶನಿವಾರವಾಗಿದೆ. ಮುಂದಿನ ಶನಿವಾರದ ವೇಳೆಗೆ ನಾವು ದಕ್ಷಿಣಾಯಣವನ್ನು ಪ್ರವೇಶ ಮಾಡಿರ್ತೀವಿ. ಉತ್ತರಾಯಣದ ಶನಿವಾರ ಇನ್ನೂ ದೇವತೆಗಳ ಹಗಲು ಅಂತಲೇ ನಾವು ನಿಶ್ಚಯ ಮಾಡ್ತಕ್ಕಂಥದ್ದು. ಹೀಗಾಗಿ ಈ ಶನಿವಾರ ವಿಷ್ಣು ಸನ್ನಿಧಾನಗಳಲ್ಲಿ ಪರಮಾತ್ಮ ಪವಡಿಸುವ ಮುನ್ನ ಆತ ಎಚ್ಚರವಾಗಿದ್ದಾಗಲೇ ನಮ್ಮ ಸಮಸ್ಯೆಗಳನ್ನು ಆತನ ಬಳಿ ಸಮರ್ಪಣೆ ಮಾಡ್ಕೊಂಡ್ಬಿಡಬೇಕು, ನಿವೇದನೆ ಮಾಡ್ಕೊಂಡ್ಬಿಡಬೇಕು. ಹೀಗಾಗಿ ಈ ಶನಿವಾರ ತಪ್ಪದೆ ವಿಷ್ಣು ಸನ್ನಿಧಾನಗಳಿಗೆ ವಿಷ್ಣು ಸನ್ನಿಧಾನಗಳಿಗೆ ಹೋಗಿ ವಿಷ್ಣುವಿನಲ್ಲಿ ನಿಮ್ಮ ಕೋರಿಕೆ ಏನಿದೆ, ಉತ್ತರಾಯಣದಲ್ಲಿ ಪ್ರಾರ್ಥನೆ ಮಾಡಿದ್ದು ದಕ್ಷಿಣಾಯಣದಲ್ಲಿ ಸಿಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ದಕ್ಷಿಣಾಯಣ, ಉತ್ತರಾಯಣ ಇವೆಲ್ಲ ಕಾಲಮಾನ ನಾವು ವಿಭಾಗ ಮಾಡಿಕೊಂಡಿರೋದು. ಪ್ರತಿ ಕ್ಷಣವೂ ಅವನ ಆರಾಧನೆ ಮಾಡ್ತಾ ಇದ್ದೀವಿ ಅಂದರೆ ಅದೆಲ್ಲ ಪುಣ್ಯಕಾಲವೇ. ಅದಕ್ಕೆ ಉತ್ತರ ದಕ್ಷಿಣ ಅಂತ ನಾವು ವಿಭಾಗ ಮಾಡ್ಕೋಬೇಕಾಗಿಲ್ಲ. ಆದರೆ ಕಾಲ ಶಾಸ್ತ್ರ ಒಂದು ಗಡುವನ್ನು, ಒಂದು ಅಳತೆ ಟೇಪನ್ನು ತೆಗೆದುಕೊಂಡು ನಾವು ಏ ಹೇಗೆ ಬಟ್ಟೆಯನ್ನು ಮತ್ತೊಂದು ಅಳಿತೀವೋ ಆ ರೀತಿಯಲ್ಲಿ ಒಂದು ವರ್ಷದ ಗಡುವಿಗೆ ಇದು ಉತ್ತರಾಯಣ, ಇದು ದಕ್ಷಿಣಾಯಣ ಅಂತ ಮಾಡಿದೆ. ನಮ್ಮ ಏನು ಯಾವುದೇ ಒಂದು ಕರ್ಮ ಅವುಗಳನ್ನು ಮಾಡಲಿಕ್ಕಾಗಿ, ಅದರ ವಿನಿಯೋಗಕ್ಕಾಗಿ, ಯಾವ ಕಾರ್ಯ ವಿನಿಯೋಗಕ್ಕಾಗಿ ಒಂದು ಕಾಲದ ವ್ಯವಸ್ಥೆಯನ್ನು ಮಾಡಿಕೊಂಡಿರೋದ್ರಲ್ಲಿ ನಾವು ಸಾಕ್ತಾ ಇದ್ದೀವಿ. ಆ ದೃಷ್ಟಿಯಲ್ಲಿ ಇದು ಉತ್ತರಾಯಣದ ಕೊನೆಯ ಶನಿವಾರ. ಈ ದಿವಸ ಶನಿ ಪ್ರಾರ್ಥನೆ, ವಿಷ್ಣು ಪ್ರಾರ್ಥನೆ, ಇಷ್ಟದೇವತಾರಾಧನೆ ಒಟ್ಟಿನಲ್ಲಿ ಅದನ್ನು ಮಾಡಿ ನಿಮ್ಮ ಸಂಕಲ್ಪ ಫಲಪ್ರದವಾಗಲಿ.
ಸರಿ ಶಾಸ್ತ್ರಿಗಳೇ, ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಟ್ರೆ ಈಗ ಸಂದೇಶಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಶಾಂತಿ ಅವರು ಬಳ್ಳಾರಿಯಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಇಪ್ಪತ್ಮೂರು ಎರಡು ಎರಡ್ ಸಾವಿರದ ನಾಲ್ಕು, ಸಮಯ ಹನ್ನೆರಡು ಗಂಟೆ ಐದು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ, ರಾಶಿ ನಕ್ಷತ್ರ ತಿಳಿಸಿ ಅಂತ ಕೇಳಿದ್ದಾರೆ. ಜೊತೆಗೆ ಜೀವನ ಹೇಗಿದೆ, ಮದುವೆ ಯಾವಾಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಶಾಂತಿಯವರ ಪ್ರಶ್ನೆ, ಮದುವೆ ಯಾವಾಗ ಆಗುತ್ತೆ, ಜೀವನ ಹೇಗಿದೆ, ಕೆಲಸದ ಬಗ್ಗೆನೂ ಕೇಳಿದಾರಲ್ವ, ಜಾತಕನು ರಾಶಿ ನಕ್ಷತ್ರವನ್ನು ಕೇಳಿದ್ದಾರೆ.
ರಾಶಿ ನಕ್ಷತ್ರ.
ನೋಡೋಣ. ನೋಡಿ, ಇದು ತಮ್ಮದು ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿ ಆಗುತ್ತೆ. ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿ. ನೋಡಿ, ತಮ್ಮದು ವೃಷಭ ಲಗ್ನ, ಲಗ್ನದಿಂದ ಲಗ್ನಾಧಿಪತಿನೂ ಅಲ್ಲಿ ಚಂದ್ರಯುಕ್ತನಾಗಿ ಉಚ್ಚಸ್ಥಾನದಲ್ಲಿ ಲಾಭಸ್ಥಾನದಲ್ಲಿರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಲಗ್ನಾಧಿಪತಿ ಲಾಭದಲ್ಲಿದ್ದರೆ ನೀವು ಏನು ಸಾಧನೆ ಮಾಡಬೇಕು ಅದೆಲ್ಲ ಸಾಧನೆಗೆ ಅವಕಾಶ ಇದೆ. ರವಿ ಕರ್ಮಸ್ಥಾನದಲ್ಲಿ ದಿಗ್ಬಲ ಸಹಿತನಾಗಿರತಕ್ಕಂಥದ್ದು, ಮತ್ತು <clears throat> ಗುರು ನಿಮ್ಮ ಜಾತಕದಲ್ಲಿ ಚತುರ್ಥದಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲ ಒಳ್ಳೆಯ ಲಕ್ಷಣ. ಪ್ರಸ್ತುತ ನಿಮಗೆ ಕೇತು ದಶೆಯಲ್ಲಿ ನಡೀತಾ ಇರತಕ್ಕಂಥದ್ದು ಈಗ ಕುಜನ ಒಂದು ಕಾಲ ಕಳೆದು ಈಗ ರಾಹು ಪ್ರಾರಂಭವಾಗಿದೆ. ನೋಡಿ, ಎರಡು ಸಾವಿರದ ಇಪ್ಪತ್ತಾರು ಜೂನ್ ನಂತರದಲ್ಲಿ ನಿಮಗೆ ಬಹಳ ವಿಶೇಷವಾದ ಅನುಕೂಲ ಇದೆ. ತುಂಬ ಚೆನ್ನಾಗಿರ್ತಕ್ಕಂಥ ಫಲ ಸಿಗುತ್ತೆ, ಆತಂಕ ಬೇಡ. ವಿವಾಹಕ್ಕೆ ನಿಮಗೆ ಯೋಗ್ಯವಾದ ಕಾಲ, ವಿವಾಹದ ಅಧಿಪತಿ ಕೂಡ ತುಂಬ ಚೆನ್ನಾಗಿದ್ದಾನೆ, ಹೀಗಾಗಿ ಆತಂಕ ಬೇಡ. ನಿಮಗೆ ನೋಡಿ ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತೇಳು the best ಸಮಯ. ಎಲ್ಲ ಫಲಗಳು ನಿಮ್ಮ ಬಂದು ನಿಮ್ಮ ಏನು ನಿಮ್ಮ ಸಂತೋಷವನ್ನು ಇಮ್ಮಡಿ ಮಾಡ್ತಕ್ಕಂಥ ಕಾಲ ಆಗಿದೆ ಅದು. ಹೀಗಾಗಿ ನೀವು ನಿರೀಕ್ಷಿತ ಫಲವೆಲ್ಲ ಬಂದುಬಿಡುತ್ತೆ ಆ ಸಂದರ್ಭದಲ್ಲಿ. ಹೀಗಾಗಿ ಕಾಯಬೇಕಷ್ಟೇ, ಯಾವುದೇ ತೊಡಕುಗಳು ತಾಪತ್ರಯಗಳು ಇಲ್ಲ, ಯೋಚನೆ ಮಾಡಬೇಡಿ, ಚೆನ್ನಾಗಿದೆ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಖುಷ್ವಂತ್ ಅವರು ಮೈಸೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಹದಿನಾರು, ಸಮಯ ಐದು ಗಂಟೆ ನಲವತ್ತೈದು ನಿಮಿಷ ಸಂಜೆ. ಅವರ ಪ್ರಶ್ನೆ, ಬಹಳ ಕೋಪ ಸಿಟ್ಟಿದೆ, ಹೇಗೆ ಸರಿ ಮಾಡೋದು ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ಖುಷ್ವಂತ್ ಅವರ ಪ್ರಶ್ನೆ, ಕೋಪ ಇದೆ, ಸಿಟ್ಟಿದೆ, ಇದಕ್ಕೇನು ಪರಿಹಾರ ಅಂತ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ಇದು ಧನುರ್ ಲಗ್ನವಾಗಿದೆ. ಲಗ್ನದಿಂದ ದ್ವಿತೀಯ ಸ್ಥಾನಕ್ಕೆ ಶನೈಶ್ಚರ ದೃಷ್ಟಿ ಇದೆ. ವ್ಯಯದಲ್ಲಿ ಕೂತಂತಹ ಶನೈಶ್ಚರ ವೀಕ್ಷಣೆ ಮಾಡ್ತಾನೆ. ಹೀಗಾಗಿ ಒರಟು ಮಾತು, ಕೋಪ, ಅಸಹನೆ ಇವೆಲ್ಲ ಉಂಟಾಗುತ್ತೆ. ಮತ್ತು ತ್ರಿಂಶಾಂಶದಲ್ಲಿ ಗ್ರಹಗಳು ಸಾಮಾನ್ಯವಾಗಿ ಲಗ್ನ, ರವಿ, ಚಂದ್ರ ಈ ಭಾಗಗಳಲ್ಲಿ ಕುಜನ ಅಥವಾ ಶನಿಯ ತ್ರಿಂಶಾಂಶ ತೆಗೆದುಕೊಂಡಿದ್ದರೆ ಅದೂ ಕೂಡ ಹೀಗೆ ಕೋಪಕ್ಕೆ ಕಾರಣವಾಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಪ್ರಧಾನವಾಗಿ ಈಗ ನಡೀತಾ ಇರತಕ್ಕಂಥ ಸಮಯ ಇವರಿಗೆ ಗುರು ದಶೆಯಲ್ಲಿ ಈಗ ಶುಕ್ರನ ಒಂದು ಕಾಲ ನಡೀತಾ ಇದೆ. ಶುಕ್ರ ಈ ಲಗ್ನಕ್ಕೆ ಸ್ವಲ್ಪ ಮಾರಕನೇ ಆಗಿದ್ದಾನೆ. ಹೀಗಾಗಿ ಸ್ವಲ್ಪ ಅವನು ಷಷ್ಠಾಧಿಪತಿ ಈ ಲಗ್ನಕ್ಕೆ. ಹೀಗಾಗಿ ಏನಾಗುತ್ತೆ, ಶತ್ರುತ್ವ, ಮನೆಯಲ್ಲಿ ಸೇರದೇ ಇರತಕ್ಕಂಥದ್ದು, ಮನೆಯವ್ರನ್ನ ಕಂಡ್ರಾಗದೆ ಈ ಥರದ್ದೆಲ್ಲ ಇದೆ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ನೋಡಿ, ಕೋಪವನ್ನು ಕಳೀಲಿಕ್ಕೆ ಇರತಕ್ಕಂತಹ ಏಕೈಕ ಸಾಧನ ಅಂದರೆ ಶಿವನ ಶಿವನಿಗೆ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು. ಅಲ್ಲಿದೆಯಲ್ಲ, ನಮಸ್ತೆ ಮನ್ಯವ ಉತೋತ ಇಶವೇ ನಮಃ. ಮನ್ಯು ಅಂದರೆ ಕೋಪ ಅಂತಲೇ.
ಇನ್ನೂ ಒಂದಿದೆ, ಮನ್ಯು ಸೂಕ್ತ ಅಂತಲೇ ಒಂದು ಸೂಕ್ತ ಇದೆ. ಮನ್ಯು ಸೂಕ್ತ ಪಾರಾಯಣವನ್ನು ಮಾಡಿಸಿದ್ರೆ, ಆ ಪಾರಾಯಣ ಮಾಡಿ ಮಂತ್ರ ಜಲವನ್ನಿಟ್ಟು ಅದನ್ನು ಪಾರಾಯಣ ಮಾಡಿ ಆ ಜಲ ಪ್ರೋಕ್ಷಣೆ ಮಾಡಿದರೆ, ಆ ಜಲತೀರ್ಥ ಸೇವನೆ ಮಾಡಿದರೆ ಅದು ಸ್ವಲ್ಪ ಕೋಪ ಶಮನ ಮಾಡುತ್ತೆ. ಹೀಗಾಗಿ ಈಶ್ವರ ಸನ್ನಿಧಾನದಲ್ಲಿ ರುದ್ರಾಭಿಷೇಕ ಮಾಡಿಸ್ತಕ್ಕಂಥದ್ದು, ಅಭಿಷೇಕ ತೀರ್ಥ ಜಲವನ್ನು ಕುಡಿಸ್ತಕ್ಕಂಥದ್ದು, ಮನ್ಯು ಅಲ್ಲೇ ಮನ್ಯು ಸೂಕ್ತ ಪಾರಾಯಣ ಮಾಡಿಸಿ ಆ ಪ್ರೋಕ್ಷಣೆ ಮಾಡ್ತಕ್ಕಂಥದ್ದು, ಇದನ್ನು ಕ್ರಮೇಣ ಅವ್ರಿಗೆ ಕಡಿಮೆ ಆಗ್ತಾ ಬರುತ್ತೆ. ನೋಡಿ, ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ರುಚಿತಾ ಅವರು ಮಾಲೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹನ್ನೆರಡು ಆರು ಎರಡು ಸಾವಿರ, ಸಮಯ ಹನ್ನೊಂದು ಗಂಟೆ ಐವತ್ತೇಳು ನಿಮಿಷ ರಾತ್ರಿ. ಅವರ ಪ್ರಶ್ನೆ ಮದುವೆ ಮತ್ತು ಕೆಲಸದ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳೇ.
ರುಚಿತಾ ಅವರ ಪ್ರಶ್ನೆ ವಿವಾಹ ಮತ್ತು ಉದ್ಯೋಗದ ಬಗ್ಗೆ ಕೇಳಿದ್ದಾರೆ. ನೋಡಿ, ತಮ್ಮದು ಕುಂಭಲಗ್ನವಾಗಿದೆ. ಲಗ್ನದಿಂದ ಕರ್ಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ಪಂಚಮದಲ್ಲಿ ಬುಧಯುಕ್ತನಾಗಿದ್ದಾನೆ. ಅದು ಶತ್ರುಕ್ಷೇತ್ರ. ನವಾಂಶದಲ್ಲಿ ಕುಜ ತುಂಬ ಚೆನ್ನಾಗಿದ್ದಾನೆ. ಚೆನ್ನಾಗಿದೆ ರೀ, ಆತಂಕ ಮಾಡ್ಕೋಬೇಡಿ. ಪ್ರಸ್ತುತ ಗುರುದಶೆಯಲ್ಲಿ ತಮಗೆ ಈಗ ರಾಹು ಭುಕ್ತಿ ನಡೀತಾ ಇದೆ. ನೋಡಿ, ಎರಡು ಸಾವಿರದ ಇಪ್ಪತ್ತೇಳರ ನಂತರ ನಿಮಗೆ ಸ್ವಲ್ಪ ಒಳ್ಳೆಯ ಫಲ ಸಿಗುತ್ತೆ, ಆತಂಕ ಬೇಡ. ಈಗ ಹತ್ತಿರದಲ್ಲಿ ಯಾವುದಾದ್ರು ನಾಗ ಸನ್ನಿಧಾನ ಇದ್ದರೆ ನಾಗನಿಗೆ ಸ್ವಲ್ಪ ಅರಿಶಿನ ಸಮರ್ಪಣೆ ಮಾಡಿ. ಪ್ರತಿ ಮಂಗಳವಾರ ಮಂಗಳವಾರ ಅರಿಶಿನ ಸಮರ್ಪಣೆ, ಅರಿಶಿನದ ಅಲಂಕಾರ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅಥವಾ ಗಂಧ ಅಲಂಕಾರ ಮಾಡಿಸೋರು ನಾಗನಿಗೆ, ಅದು ನಿಮಗೆ ತುಂಬ ಸಹಾಯ ಮಾಡುತ್ತೆ. ಮಾಡಿ ನೋಡಿ, ಅದು ಕೆಲಸದ ತೊಡಕನ್ನು ಬಿಡಿಸ್ಕೊಡುತ್ತೆ. ಇನ್ನು ವಿವಾಹಕ್ಕೆ ಸಂಬಂಧಿಸಿದ ಹಾಗೆ ತೊಂದರೆ ಇಲ್ಲ, ವಿವಾಹ ಅನುಕೂಲ ಆಗುತ್ತೆ. ಯಾವಾಗ ಅದಿದೆ ಅಂತಂದರೆ ಅದು ಕೂಡ ಎರಡು ಸಾವಿರದ ಇಪ್ಪತ್ತೇಳರಲ್ಲಿದೆ. ಎರಡು ಸಾವಿರದ ಇಪ್ಪತ್ತೇಳು ಅಕ್ಟೋಬರ್ ನಂತರ ನಿಮಗೆ ವಿವಾಹ ಯೋಗ ಇದೆ. ಹೀಗಾಗಿ ಇನ್ನೆರಡು ವರ್ಷ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಅನುಕೂಲ ಆಗುತ್ತೆ. ಈಗಲೇ ಗಾಬರಿ, ಆತಂಕ, ಧಾವಂತ ಇದು ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಅಭಿಷೇಕ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹದಿನಾರು ಮೂರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಸಮಯ ಮೂರು ಗಂಟೆ ಹತ್ತು ನಿಮಿಷ ಮಧ್ಯಾಹ್ನ. ಅವರ ಪ್ರಶ್ನೆ ಮದುವೆ ಬಗ್ಗೆ ತಿಳಿಸಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಅಭಿಷೇಕ್ ಅವರ ಪ್ರಶ್ನೆ ಅದು ವಿವಾಹಕ್ಕೆ ಸಂಬಂಧಿಸಿದೆ ಅಲ್ವಾ, ಜಾತಕ ನೋಡೋಣ. ನೋಡಿ, ತಮ್ಮದು ಕರ್ಕಟಕ ಲಗ್ನ. ಲಗ್ನದಿಂದ ವಿವಾಹದ ಅಧಿಪತಿ ಶನೈಶ್ಚರ ನಿಮಗೆ ಅಷ್ಟಮದಲ್ಲಿದ್ದಾನೆ, ಅದು ಸ್ವಕ್ಷೇತ್ರವೇ. ಪ್ರಸ್ತುತ ಟೈಮ್ ನೋಡೋಣ. ಈಗ ನಿಮಗೆ ಕುಜದಶೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು ಕುಜ ಭುಕ್ತಿ ನಡೀತಾ ಇದೆ. ಒಂದು ಕುಜ ಶಾಂತಿ ಮಾಡಿಸಬೇಕು. ಕುಜನೂ ಅಷ್ಟಮದಲ್ಲಿದ್ದಾನೆ. ಹೀಗಾಗಿ ಕುಜ ಶಾಂತಿ ಮತ್ತು ಈಶ್ವರ ಸನ್ನಿಧಾನದಲ್ಲಿ ಒಂದು ಕಲ್ಯಾಣೋತ್ಸವ, ಗಿರಿಜಾ ಕಲ್ಯಾಣ, ಇದು ತುಂಬ ಸಹಾಯ ಆಗುತ್ತೆ. ಹೀಗಾಗಿ ಇದೊಂದು ಒಂದು ಮಾಡಿಸಿ. ಪಾಪ ಎಷ್ಟು ಮಾಡಿಸಿದ್ರೋ ಏನೋ ಮಾಡಿಸಿರ್ತಾರೆ, ಸಾಮಾನ್ಯ ಇಷ್ಟು ವೇಳೆ ಆಗಿದೆ ಅಂದರೆ ಏನೋ ಒಂದು ಪರಿಹಾರ ಮಾಡಿಸಿರ್ತೀರ. ಆದರೆ ಒಂದು ಈ ಒಂದು ಕುಜಶಾಂತಿ ಮತ್ತು ಕಲ್ಯಾಣೋತ್ಸವ ಇವೆರಡು ಮಾಡಿಸಿ ನೋಡಿ, ಇದು ನಿಮ್ಗೆ ತುಂಬ ಫಲ ಫಲಪ್ರದ ಅನುಕೂಲ ಉಂಟಾಗುತ್ತೆ ನಿಮಗೆ. ಗಾಬರಿ ಬೇಡ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಅಮಿತ್ ಅವರು ಬೆಂಗಳೂರಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಒಂಬತ್ತು, ಸಮಯ ಒಂದು ಗಂಟೆ ಆರು ನಿಮಿಷ ಮಧ್ಯರಾತ್ರಿ. ಅವರ ಪ್ರಶ್ನೆ, ಈಗ ನಾನು ಪಿ ಯು ಸಿ ಓದ್ತಾ ಇದ್ದೀನಿ, ಶಿಕ್ಷಣದ ಆಯ್ಕೆ ಬಗ್ಗೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಅಮಿತ್ ಅವರ ಪ್ರಶ್ನೆ ಶಿಕ್ಷಣ ಕ್ಷೇತ್ರ ತಿಳಿಸಬೇಕಾಗಿದೆ, ಮುಂದೆ ಏನು ತಗೋಬಹುದು ಅಂತಲ್ಲ. ಜಾತಕ ನೋಡೋಣ. ನೋಡಿ, ನಿಮ್ಮ ಜಾತಕವನ್ನು ಪರಿಶೀಲಿಸಿದರೆ ಇದು ಧನುರ್ಲಗ್ನ. ಲಗ್ನದಿಂದ ಪಂಚಮಾಧಿಪತಿ ಕುಜ ನಿಮ್ಮ ಜಾತಕದಲ್ಲಿ ತೃತೀಯದಲ್ಲಿದ್ದಾನೆ, ಶತ್ರು ಕ್ಷೇತ್ರ ಆಯಿತು. ನಿಮ್ಮ ಜಾತಕದಲ್ಲಿ ಬಲ ಏನಪ್ಪ ಅಂತಂದರೆ ರವಿ ಶುಕ್ರರು ನಿಮ್ಮ ಜಾತಕದಲ್ಲಿ ಚೆನ್ನಾಗಿರತಕ್ಕಂಥದ್ದು. ಹೀಗಾಗಿ ಶುಕ್ರನಿಗೆ ಸಂಬಂಧಿಸಿರ್ತಕ್ಕಂಥದ್ದು ಅಂದರೆ ಡಿಸೈನಿಂಗ್ ಫೀಲ್ಡ್ಸ್, ಅದು ತುಂಬ ಚೆನ್ನಾಗಾಗುತ್ತೆ ಅನ್ನೋದನ್ನು ಹೇಳ್ತಾ ಇದೆ. ಅದರಲ್ಲೂ ವಸ್ತ್ರಕ್ಕೆ ಕಾಸ್ಟ್ಯೂಮ್ ರಿಲೇಟೆಡ್ಡು, ಫ್ಯಾಷನ್ ಇತ್ಯಾದಿ, ಫ್ಯಾಷನ್ ಡಿಸೈನಿಂಗ್ ಅಂತಾರೆ, ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಇನ್ನೊಂದಿದೆ ಟ್ರಾನ್ಸ್ಪೋರ್ಟ್ ರಿಲೇಟೆಡ್ ಆಗಿರ್ತಕ್ಕಂಥದ್ದು, ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಹೆಚ್ಚಿನ ಅಧ್ಯಯನ, ಅವುಗಳ ಮ್ಯಾನುಫ್ಯಾಕ್ಚರಿಂಗ್ ಇತ್ಯಾದಿ ಇಂಥದ್ದು. ಕುಜನೂ ತೃತೀಯದಲ್ಲಿದ್ದಾನೆ, ತೊಂದರೆ ಇಲ್ಲ ಅದು ಕೂಡ. ತೃತೀಯ ಲಾಭಕ್ಷಕತೈಹಿ ಪಾಪಕೈಹಿ ಸುಖೀತು ಗರ್ಭೋ ರವಿಣ ನಿರೀಕ್ಷಿತ ಅಂತ ಒಂದು ಮಾತಿದೆ, ಅದಕ್ಕೆ ಅದು ಅದರದ್ದೇ ಆದ ಬಲ ಇದೆ. ಹೀಗಾಗಿ ಅವುಗಳನ್ನು ಪ್ರಯತ್ನ ಮಾಡ್ಬೋದು. ಆದರೆ ಹೆಚ್ಚು ಇಂಟೀರಿಯರ್ ಕೂಡ ಚೆನ್ನಾಗಿದೆ. ಇಂಟೀರಿಯರ್ ಡಿಸೈನಿಂಗ್ ಅಂತೀವಲ್ಲ, ಅದು ನಿಮಗೆ ತುಂಬ ಚೆನ್ನಾಗಾಗುತ್ತೆ. ವಾಹನ ಟ್ರಾನ್ಸ್ಪೋರ್ಟು ಮತ್ತು ವಾಹನ, ಇಂಟೀರಿಯರು, ಫ್ಯಾಷನ್ ಇವುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದೆಲ್ಲ ತುಂಬ ಚೆನ್ನಾಗಿದೆ. ಪ್ರಯತ್ನ ಮಾಡಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇನ್ನು ಕೀರ್ತನ ಅವರು ಚಿಕ್ಕಬಳ್ಳಾಪುರದಿಂದ ಸಂದೇಶವನ್ನ ಕಳಿಸಿದ್ದಾರೆ. ಅವರ ಹುಟ್ಟಿದ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಎರಡು, ಸಮಯ ಆರು ಗಂಟೆ ಮೂವತ್ತು ನಿಮಿಷ ಸಂಜೆ. ಅವರ ಪ್ರಶ್ನೆ, ಈಗ ಎಂ ಬಿ ಎ ಓದ್ತಾ ಇದ್ದೀನಿ, ಸರ್ಕಾರಿ ಕೆಲಸ ಸಿಗುತ್ತಾ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಕೀರ್ತನ ಅವರ ಪ್ರಶ್ನೆ, ಸರ್ಕಾರಿ ನೌಕರಿ ಸಿಗುತ್ತಾ ಅಂತ ಕೇಳಿದ್ದಾರೆ. ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕವನ್ನು ಪರಿಶೀಲಿಸಿದ್ರೆ ಇದು ಮಿಥುನ ಲಗ್ನ ತಮ್ಮದು. ಲಗ್ನದಿಂದ ಕರ್ಮಾಧಿಪತಿ ಗುರು ನಿಮ್ಮ ಜಾತಕದಲ್ಲಿ ಬಲಿಷ್ಠನಾಗಿದ್ದಾನೆ. ಗುರು ದ್ವಿತೀಯದಲ್ಲಿದ್ದರೆ ವಾಗ್ಮಿ ಭೋಜನ ಸಾರವಾಂಶ ವಿತ್ತೇ ಧನಿ ಕೋವಿದ ಅಂತ. ಮಾತುಗಾರರು ಹೌದು, ನೀವು ಒಳ್ಳೆ ಕೋವಿದರು, ವಿದ್ವಾಂಸರು ಮೆಚ್ಚತಕ್ಕಂಥ ಒಂದು ಜಾಣ್ಮೆ ಕೌಶಲ್ಯ ನಿಮ್ಮಲ್ಲಿದೆ, ಒಳ್ಳೆ ಊಟ ಮಾಡ್ತಕ್ಕಂಥ ಒಂದು ಏನು ಸವಿ ಅಂಥ ಒಂದು ಭೋಜನ ಪ್ರಿಯರು ತಾವು. ಹೀಗೆಲ್ಲ ತುಂಬ ಚೆನ್ನಾಗಿದೆ. ದ್ವಿತೀಯ ಕರ್ಮಾಧಿಪತಿ ದ್ವಿತೀಯದಲ್ಲಿ ಇದ್ಬಿಟ್ರೆ ನೀವು ಒಂದು ಸಣ್ಣ ಕೆಲಸ ಮಾಡಿದ್ರೂ ಅದಕ್ಕೆ ದುಪ್ಪಟ್ಟಾದ ಧನ ಬರ್ತಕ್ಕಂಥದ್ದು ಅಂತ ಅದನ್ನು ಸೂಚಿಸ್ತಾ ಇದೆ. ಸರ್ಕಾರಿ ನೌಕರಿ ನೀವು ಕೇಳಬೇಡಿ, ಆದರೆ ಬೇರೆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ ನಿಮಗೆ. ನಿಮಗೆ ಗುರು ಆಗಿರೋ ಗುರು ತುಂಬ ಚೆನ್ನಾಗಿರೋದ್ರಿಂದ ನೀವೇ ನಾಲ್ಕು ಜನಕ್ಕೆ ಮಾರ್ಗದರ್ಶನ ಮಾಡುವಷ್ಟರ ಮಟ್ಟಿಗೆ ತುಂಬ ಚೆನ್ನಾಗಿದೆ. ಹ್ಯೂಮನ್ ರಿಸೋರ್ಸ್ ಅಂತೀವಲ್ಲ, ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೋರ್ಸಲ್ಲಿ ನೀವು ಮುಂದುವರೆದ್ರೆ ಹೆಚ್ ಆರ್ ಅಂತ ಏನಂತಾರೆ ಅದು ತುಂಬ ಚೆನ್ನಾಗಿದೆ ಅನ್ನೋದನ್ನು ಸೂಚಿಸ್ತಾ ಇದೆ. ಮತ್ತು ಮ್ಯಾನೇಜ್ಮೆಂಟ್ ಕೂಡ ತುಂಬ ಚೆನ್ನಾಗಾಗುತ್ತೆ, ಗುರುವಿಗೆ ಆ ಸಾಮರ್ಥ್ಯ ಇದೆ. ನೀವು ಮತ್ತು ಇನ್ನೊಂದು ಹೇಳ್ತೀನಿ, ಟೀಚಿಂಗು ಕೋಚಿಂಗ್ ಸಂಬಂಧಿಸಿದ ಹಾಗೆ ಎಮ್ ಬಿ ಎಗೆ ಸಂಬಂಧಿಸಿದ ಹಾಗೆ ನೀವೇ ಟೀಚಿಂಗು ಕೋಚಿಂಗ್ ಮಾಡ್ತಕ್ಕಂಥ ಒಂದು ಇನ್ಸ್ಟಿಟ್ಯೂಷನ್ಸ್ ಅಂತಾರಲ್ಲ, ಅವುಗಳನ್ನು ನೀವು ತಯಾರಿ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಶುಕ್ರನ ಬಲವೂ ಚೆನ್ನಾಗಿದೆ, ಉತ್ಸಾಹವೂ ಇದೆ, ವಿದ್ಯೆಯೂ ಇದೆ. ಇವೆರಡೂ ಇದ್ದುಬಿಟ್ರೆ ಪ್ರಚಂಡರಾಗ್ಬಿಡ್ತಾರೆ ಅವರು. ಅಂಥದ್ದೊಂದು ಜಾತಕ ನಿಮ್ಮದು. ಹೀಗಾಗಿ ತುಂಬ ಚೆನ್ನಾಗಿದೆ ಕೀರ್ತನವರೇ ನೀವು. ಮತ್ತು ವಯಸ್ಸು ಕೂಡ ನೋಡಿ, ಸರಿಯಾದ ಕಾಲದಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು ನಮ್ಮ ಶ್ರಮವನ್ನು, ಬುದ್ಧಿಯನ್ನು. ಆಗ ನಾವು ಒಳ್ಳೆಯ ಫಲ ಕಾಣಲಿಕ್ಕೆ ಸಾಧ್ಯ. ತುಂಬ ಚೆನ್ನಾಗಿದೆ, ಪ್ರಯತ್ನ ಮಾಡಿ. ಸರ್ಕಾರಿ ನೌಕರಿ ಪಕ್ಕಕ್ಕಿಡಿ, ನೀವೇ ನಾಲ್ಕು ಜನ ಕೆಲಸ ಕೊಡಿ, ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸ್ಕೊಳ್ಳೋದಾದರೆ, ವೃಷಭ ರಾಶಿಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಮಿಥುನ ರಾಶಿಯಲ್ಲಿ ರವಿ ಹಾಗೂ ಗುರು ಯುತಿಯನ್ನು ನೋಡ್ತಾ ಇದ್ದೀವಿ. ಬುಧನ ಜೊತೆಗೆ ದಿವಸ ಮಂದಿ ಉದಯಾಗಿದೆ, ಅದು ಕರ್ಕಟಕ ರಾಶಿಯಲ್ಲಿ. ಕುಜ ಕೇತು ಯುತಿಯನ್ನು ನೋಡ್ತಾ ಇದ್ದೀವಿ ಸಿಂಹರಾಶಿಯಲ್ಲಿ. ಕ ಮಕರ ರಾಶಿಯಲ್ಲಿ ಚಂದ್ರ ಇರ್ತಕ್ಕಂಥದ್ದು, ಕುಂಭರಾಶಿಯಲ್ಲಿ ಶನೈಶ್ಚ ಕುಂಭರಾಶಿಯಲ್ಲಿ ರಾಹು, ಶನೈಶ್ಚರ ಇರ್ತಕ್ಕಂಥದ್ದು ಮೀನ ರಾಶಿಯಲ್ಲಿ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ಆದರೆ ಸ್ತ್ರೀಯರು ಸ್ವಲ್ಪ ಹುಷಾರಾಗಿರಬೇಕು. ಬಂಧು ಸ್ನೇಹಿತರ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ತಗೋಬೇಕು. ಮಂದಿ ದೃಷ್ಟಿ ಇದೆ ಚಂದ್ರನಿಗೆ, ಅದು ಕೂಡ ಸ್ವಲ್ಪ ತೊಂದರೆ ಮಾಡುತ್ತೆ. ವೃತ್ತಿಯಲ್ಲಿ ಸ್ತ್ರೀಯರು ಹುಷಾರಾಗಿರಬೇಕು. ಇನ್ನು ಪ್ರಯಾಣದಲ್ಲೂ ಸ್ವಲ್ಪ ತೊಂದರೆಯನ್ನು ಸೂಚಿಸ್ತಾ ಇದೆ. ಈ ಮರದ ಕೊರಡು ಅಥವಾ ಇನ್ಯಾವುದೋ ಅವುಗಳಿಗೆ ಸಂಬಂಧಿಸಿರ್ತಕ್ಕಂಥ ಪೆಟ್ಟು ಬೀಳೋ ಸಾಧ್ಯತೆ ಇರ್ತದೆ. ಹೀಗಾಗಿ ಮರ ಮಟ್ಟು ಇಂಥ ಕಡೆ ಕೆಲಸ ಮಾಡೋರು ಹುಷಾರಾಗಿರಿ. ಇನ್ನು ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನಗತಿಯಲ್ಲಿ, ಬೇಗ ಬೇಗ ಆಗೋದಿಲ್ಲ, ಅರ್ಜೆಂಟಿಗೆ ಯಾವ ಕೆಲಸ ಆಗಲ್ಲ ಈ ದಿವಸ, ಆ ಥರದ ಒಂದು ಲಕ್ಷಣ ಇದೆ. ಪ್ರಾರ್ಥನೆಗೆ ದಿವಸ ಈ ದಿವಸ ನೀವು ಅಮ್ಮನವರ ಸನ್ನಿಧಾನಕ್ಕೆ ಪ್ರಾರ್ಥನೆ, ಅಮ್ಮನವರ ಸನ್ನಿಧಾನದಲ್ಲಿ ಒಂದು ವಿಶೇಷ ಅಷ್ಟೋತ್ತರ ಸೇವೆ ಮಾಡಿಸಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ದಿವಸ ಧರ್ಮ ಕಾರ್ಯಗಳಲ್ಲಿ ಆಸಕ್ತಿ, ಶ್ರದ್ಧೆ, ಕಾರ್ಯಶ್ರದ್ಧೆ ಅಂತೀವಲ್ಲ ಅದು, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ, ಸ್ತ್ರೀಯರಿಗೆ ಮ ಬಲ, ಮನೋಬಲವೂ ಚೆನ್ನಾಗಿದೆ ಈ ದಿವಸ. ಮತ್ತು ಸಹೋದರಲ್ಲಿ ಸ್ವಲ್ಪ ಮನಸ್ತಾಪ ಬರುತ್ತೆ, ಸಹಾಯಕಕ್ಕೆ ಯಾರೂ ಸಿಗಲ್ಲ, ಎಮರ್ಜೆನ್ಸಿ ಇರುತ್ತೆ, ಏನೋ ಒಂದು ತುರ್ತು ಸಹಾಯ ಬೇಕಾಗಿರುತ್ತೆ, ಆದರೆ ಯಾರೂ ಸಿಗಲ್ಲ, ಹೀಗಾಗ್ಬಿಡುತ್ತೆ. ಹೀ ಇಂಥದ್ದೊಂದು ಪರಿಸ್ಥಿತಿ. ಆದರೆ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಪ್ರಾರ್ಥನೆ ಈ ದಿವಸ ಆಂಜನೇಯನ ಪ್ರಾರ್ಥನೆ ಮಾಡಿ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ಈ ದಿವಸ ದ್ವಿತೀಯದಲ್ಲಿ ಬುಧನ ಜೊತೆಗೆ ಮಾಂದಿ ಇದ್ದಾಗ ನೋಡಿ ಹಲ್ಲಿನ ಬಾಧೆಗಳು ಬರುತ್ತೆ, ಮುಖ ಸ್ಕಿನ್ ಅಲರ್ಜಿ, ಮುಖದಲ್ಲಿ ಕಲೆ ಆಗ್ತಕ್ಕಂಥದ್ದು, ಈ ಥರ ತೊಂದರೆ, ಒರಟು ಮಾತು, ವಿದ್ಯಾರ್ಥಿಗಳಲ್ಲಿ ಸ್ವಲ್ಪ ತೊಡಕು, ಮಂಕು ಬುದ್ಧಿ, ಬುದ್ಧಿ ತೋಚದೆ ಕೆಟ್ಟ ಕೆಲಸಗಳಲ್ಲಿ ಭಾಗಿಯಾಗ್ಬಿಡ್ತಕ್ಕಂಥದ್ದು, ಈ ಥರದ್ದೆಲ್ಲ ಇದೆ. ಹುಷಾರು. ಜಗಳ ಕಲಹ ಜಾಸ್ತಿ ಆಗುತ್ತೆ, ಕುಟುಂಬದಲ್ಲೂ ಘರ್ಷಣೆಗಳಾಗುತ್ತೆ, ಬಂಧುಗಳಲ್ಲಿ ಮುಖ್ಯವಾಗಿ ಬಂಧುಗಳಲ್ಲಿ, ಸ್ನೇಹಿತರಲ್ಲಿ ಗಲಾಟೆ, ಘರ್ಷಣೆ, ಸ್ವಲ್ಪ ತೊಡಕಿದೆ, ಹುಷಾರು. ಆದರೆ ಈ ದಿವಸ ನಿಮಗೆ ವೃತ್ತಿಯಲ್ಲಿ ತುಂಬ ಅನುಕೂಲ ಫಲವನ್ನು ಕಾಣಬಹುದು. ಸರ್ಕಾರಿ ವಲಯದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿರ್ತದೆ. ಸ್ತ್ರೀಯರಿಗೆ ಸ್ವಲ್ಪ ಒಂದು ವ್ಯಥೆ, ಮನಸ್ಸಿಗೆ ಬೇಸರ, ಹಣಕಾಸಿನ ವಿಚಾರದಲ್ಲಿ ಬೇಸರ, ಈ ಥರದ್ದು ಒಂದು ಸಾಧ್ಯತೆ ಇದೆ. ಇದರ ನಿವಾರಣೆಗೆ ನೀವು ಕೂಡ ದುರ್ಗಾ ಸನ್ನಿಧಾನದಲ್ಲಿ ಒಂದು ಅಭಿಷೇಕ ಮಾಡಿಸೋದು ತುಂಬ ಒಳ್ಳೆಯದು. ಕರ್ಕಟಕ ರಾಶಿಯವರಿಗೆ ದಿವಸ ಜನ್ಮದಲ್ಲಿ ಬುಧ ಮಾಂದಿಯರಿದ್ದಾಗ ಸ್ಕಿನ್ ಡಿಸೀಸ್ ಆಗುತ್ತೆ, ತೊಂದರೆಗಳು ಆಗುವ ಸಾಧ್ಯತೆ ಹೆಚ್ಚಾಗಿದೆ, ಹುಷಾರಾಗಿರಿ. ಸಣ್ಣದರಲ್ಲೇ ತಪಾಸಣೆ ಮಾಡಿಸ್ಬಿಡೋದು ಬಹಳ ಒಳ್ಳೆಯದು. ಸಂಗಾತಿಯಲ್ಲಿ ಸಾಮರಸ್ಯ, ಅನ್ಯೋನ್ಯತೆ ಉಂಟಾಗುತ್ತೆ.
ಹಾಲು ಹೈನು ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ ಈ ದಿವಸ. ಮುಖ್ಯವಾಗಿ ವಸ್ತ್ರಾಭರಣ ವ್ಯಾಪಾರಿಗಳಿಗೆ, ಹೈನುಗಾರರಿಗೆ, ಇಂಥ ಮತ್ತು ಪುಷ್ಪೋದ್ಯಮದಲ್ಲಿ ಹಣ್ಣು ಹೂವು ಇಂಥ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ, ಲಾಭದಾಯಕವಾಗಿದೆ. ಸ್ನೇಹಿತರಿಂದ ಸಹಕಾರ ತುಂಬ ಚೆನ್ನಾಗಿದೆ ಈ ದಿವಸ. ಮಕ್ಕಳಿಂದಲೂ ಸ್ವಲ್ಪ ನಿರೀಕ್ಷೆ, ಹಣಕಾಸಿನ ನಿರೀಕ್ಷೆ ಮಾಡಬಹುದು. ಪ್ರಾರ್ಥನೆಗೆ ದಿವಸ ನರಸಿಂಹ ಕವಚ ಕೇಳಿಸ್ಕೊಳ್ಳಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಇದೆ. ವಸ್ತ್ರ ವ್ಯಾಪಾರಗಳಿಗೆ, ವಸ್ತ್ರಾಭರಣ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ ಈ ದಿವಸ. ಕಲಾವಿದರಿಗೆ ಹೆಚ್ಚಿನ ಅನುಕೂಲ ಇದೆ. ಕಲೆಯಲ್ಲಿ ಕೆಲಸ ಮಾಡೋರಿಗೆ ತುಂಬ ಸಹಾಯ ಸಿಗುತ್ತೆ ಈ ದಿವಸ. ಸ್ತ್ರೀಯರಿಗೆ ಸ್ವಲ್ಪ ಸಾಲ ಬಾಧೆ ಸೂಚಿಸ್ತಾ ಇದೆ ಮತ್ತು ಹಣಕಾಸಿನಲ್ಲಿ ನಿಮಗೆ ತೊಂದರೆ ಇದೆ ಈ ದಿವಸ. ಹಣಕಾಸಿನ ವಿಚಾರ ಸಂಭ ಕೆಲಸದಲ್ಲಿ ಸು ಅನುಕೂಲ ಬೇರೆ, ಹಣಕಾಸಿನ ತೊಡಕು ಬೇರೆ. ಹೀಗಾಗಿ ಹಣಕಾಸಿನಲ್ಲಿ ಸ್ವಲ್ಪ ತೊಡಕು, ತೊಂದರೆ, ವಿದ್ಯಾರ್ಥಿಗಳಿಗೆ ನಷ್ಟ, ವ್ಯಥೆ, ವಿಪರೀತವಾದ ಖರ್ಚು, ಈ ರೀತಿಯಲ್ಲಿ ಸ್ವಲ್ಪ ತೊಡಕೆ ಇದೆ. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಕ್ಕಂಥದ್ದು, ವಿಷ್ಣು ಸನ್ನಿಧಾನದಲ್ಲಿ ಗಂಧಾಲಂಕಾರ, ಅಭಿಷೇಕ ಮಾಡಿಸ್ತಕ್ಕಂಥದ್ದು ತುಂಬ ಒಳ್ಳೆಯದು. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ ಕಾಣ್ತೀರಾ. ಸರ್ಕಾರಿ ವಲಯದಲ್ಲಿರ್ತಕ್ಕಂಥವರಿಗೆ ಮತ್ತೊಂದು ಅಂತಹ ಔಟ್ಸೋರ್ಸಲ್ಲಿ ಕೆಲಸ ಮಾಡೋರಿಗೂ ಕೂಡ ತುಂಬ ಚೆನ್ನಾಗಿದೆ. ಸಹಕಾರಗಳು ಉಂಟಾಗುತ್ತೆ. ಬುದ್ಧಿಬಲ ತುಂಬ ಚೆನ್ನಾಗಿದೆ. ಮಕ್ಕಳ ಸಹಾಯ ತುಂಬ ಚೆನ್ನಾಗಿದೆ ಈ ದಿವಸ. ಸ್ತ್ರೀಯರಿಗೆ ವಿಶೇಷ ಆಲೋಚನೆ, ಏನೋ ಒಂದು ಹೊಳೆಯುತ್ತೆ ಆ ಕೆಲಸ ಮಾಡ್ತಕ್ಕಂಥದ್ದು, ಆ ರೀತಿಯ ಒಂದು ಫಲ ಇದೆ. ಮತ್ತು ಈ ದಿವಸ ಮನಸ್ಸು ನಿರಾಳವಾಗಿರುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಮುಖ್ಯವಾಗಿ ಈ ದಿವಸ ಲಾಭದ ದಿನ, ವಿಶೇಷ ಲಾಭಗಳನ್ನು ಕಾಣ್ತೀರ. ದಿನಸಿ ವ್ಯಾಪಾರಿಗಳಾಗಬಹುದು, ಶಿಕ್ಷಣ ಕ್ಷೇತ್ರದ ಈ ಬ್ಯಾಗು, ಪುಸ್ತಕ, ಸ್ಟೇಷನರಿ ಇಂಥ ಕ್ಷೇತ್ರಗಳಲ್ಲಿ ತುಂಬ ಲಾಭದಾಯಕವಾಗಿದೆ. ಪ್ರಾರ್ಥನೆಗೆ ಇಷ್ಟ ದೇವತಾ ಆರಾಧನೆ ಮಾಡಿ. ತುಲಾರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ತುಂಬ ತೊಡಕುಗಳು ಬರುತ್ತೆ. ಬೌದ್ಧಿಕ ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗುತ್ತೆ. ನೀವು ಮಾಡಿದ್ದ ಸರಿ ಅಂತ ನೀವು, ಅವ್ರು ಮಾಡಿದ ಸರಿ ಅಂತ ಅವರು, ಈ ರೀತಿಯ ಕ್ಲ್ಯಾಶಸ್. ಮತ್ತು ಒಂದು ನಿರ್ಣಯಕ್ಕೆ ಬರೋಕ್ಕಾಗಲ್ಲ ಈ ದಿವಸ, ಗೊಂದಲ ಇರ್ತದೆ. ಸ್ನೇಹಿತರಿಂದ ಸಹಕಾರ ತುಂಬ ಚೆನ್ನಾಗಿದೆ. ತಾಯಿಯಿಂದ ಅನುಕೂಲ ಉಂಟಾಗ್ತಕ್ಕಂಥದ್ದು, ತಾಯಿಯಿಂದ ಸಹಕಾರ, ತಾಯಿ ಮಕ್ಕಳ ಬಾಂಧವ್ಯ ಸ್ವಲ್ಪ ಅನ್ಯೋನ್ಯತೆಯಿಂದ ಇರತಕ್ಕಂಥದ್ದು, ಇದೆಲ್ಲ ತುಂಬ ಚೆನ್ನಾಗಿದೆ. ಕೃಷಿಕರಿಗೆ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಪ್ರಯಾಣ ಸೌಖ್ಯ ಸೂಚಿಸ್ತಾ ಇದೆ. ಹೆಚ್ಚಿನ ಫಲ ಚೆನ್ನಾಗಿದೆ, ಆತಂಕ ಬೇಡ. ಪ್ರಾರ್ಥನೆಗೆ ದಿವಸ ಅದೇ ವೃತ್ತಿಯಲ್ಲಿನ ತೊಡಕುಗಳಿಗೆ ಗಣಪತಿ ಸನ್ನಿಧಾನಕ್ಕೆ ಸ್ವಲ್ಪ ಬೆಲ್ಲ ಸಮರ್ಪಣೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲ. ಅಧಿಕಾರಿ ವಲಯದಲ್ಲಿರ್ತಕ್ಕಂಥವರಿಗೆ ತುಂಬ ಚೆನ್ನಾಗಿದೆ. ಸ್ತ್ರೀಯರಿಗೆ ಧೈರ್ಯೋತ್ಸಾಹಗಳು, ಸಹೋದರಲ್ಲಿ ಸಹಕಾರಗಳು, ತುಂಬ ಆತ್ಮೀಯರು ಮನೆಗೆ ಬಂದಿರಲಿಲ್ಲ ಅಂತಂದರೆ ಅವರು ಈ ದಿವಸ ಇದ್ದಕ್ಕಿದ್ದ ಹಾಗೆ ಮನೆಗೆ ಆಗಮನ, ಅಂಥದ್ದೊಂದು ಫಲ ಇದೆ ಈ ದಿವಸ. ಸಂಗಾತಿಯಲ್ಲಿ ಅನ್ಯೋನ್ಯತೆ ಇದೆ. ವಿಹಾರ, ಪ್ರಯಾಣ, ಈ ರೀತಿಯಲ್ಲಿ ಒಂಥರ ಪಾರ್ಟಿ ಮೂಡ್ ಅಂತಾರಲ್ಲ, ಆ ರೀತಿಯಲ್ಲಿ ಒಂದು ವಾತಾವರಣ ಇರ್ತದೆ ಈ ದಿವಸ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಮನಸ್ತಾಪ ಬರೋ ಲಕ್ಷಣ ಇದೆ. ಇದರ ನಿವಾರಣೆಗೆ ವಿಷ್ಣು ಪ್ರಾರ್ಥನೆ, ವಿಷ್ಣು ಸನ್ನಿಧಾನದಲ್ಲಿ ತುಳಸಿ ಅರ್ಚನೆ ಮಾಡಿಸಿ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಸುಗ್ರಾಸ ಭೋಜನ, ಕುಟುಂಬದವ್ರ ಜೊತೆಗೆ, ಇಷ್ಟ ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ಒಂದು ರೀತಿಯ ವಾತಾವರಣ ತಿಳಿಯಾಗಿರುತ್ತೆ, ಹಿತವಾಗಿರುತ್ತೆ. ಕೆಲಸ ಕಾರ್ಯಗಳಲ್ಲೂ ನಿಮಗೆ ಹೆಚ್ಚಿನ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ವಸ್ ಆದರೆ ಈ ದಿವಸ ನಷ್ಟವೂ ಇದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ, ಅವರ ಆರೋಗ್ಯದಲ್ಲಿ ನಷ್ಟತೆ ಹೊಂದತಕ್ಕಂಥದ್ದು, ಅದಕ್ಕಾಗಿ ಹಾಸ್ಪಿಟ್ಲಿಗೆ ಅಲೆದಾಟ ಎರಡೂ ಇದೆ ರೀ. ಶುಭಾಶುಭ ಮಿಶ್ರವಾಗಿದೆ ಈ ದಿವಸ. ತಪ್ಪದೇ ನೀವು ಕೂಡ ನರಸಿಂಹ ಪ್ರಾರ್ಥನೆ, ನರಸಿಂಹ ಸನ್ನಿಧಾನದಲ್ಲಿ ಒಂದು ತುಳಸಿ ಅರ್ಚನೆ, ಅಭಿಷೇಕ ಇದನ್ನು ಮಾಡಿಸಿ, ಸ್ವಲ್ಪ ತೀರ್ಥ ಪ್ರೋಕ್ಷಣೆ ಸೇವನೆ ಮಾಡೋದ್ರಿಂದಾಗಿ ಒಂದು ಬಲ ಬರುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಸಂಗಾತಿಯಿಂದ ಸಹಕಾರವೂ ಇದೆ, ಸಹಕಾರದಿಂದ ತೊಂದರೆಯೂ ಇದೆ. ಹೀಗಾಗಿ ನೀವು ಎಕ್ಸ್ಪೆಕ್ಟ್ ಮಾಡೋ ಮುನ್ನ, ಏನೋ ಹೆಲ್ಪನ್ನು ತಗೋಬೇಕು ಅನ್ನೋ ಮುನ್ನವೇ ಎಚ್ಚರಿಕೆ ಇರಲಿ. ಈ ದಿವಸ ಸಹಾಯ ಮಾಡಿದ ಮೇಲೆ ನೂರು ಸಲ ಹೇಳಿದ್ರೆ ತಲೆ ಕೆಟ್ಟು ಹೋಗುತ್ತೆ ಆ ರೀತಿಯಲ್ಲಿ. ಇನ್ನು ಈ ದಿವಸ ವ್ಯಾಪಾರದಲ್ಲಿ ಸ್ವಲ್ಪ ತೊಂದರೆ, ತೊಡಕನ್ನು ಸೂಚಿಸ್ತಾ ಇದೆ. ಜಲ ಸಂಬಂಧಿ ತೊಂದರೆಗಳು, ಜಲೋತ್ಪನ್ನದಲ್ಲಿ ಅಂದರೆ ವಾಟರ್ ಸೋರ್ಸಲ್ಲಿ ಕೆಲಸ ಮಾಡೋರಿಗೆ ಸ್ವಲ್ಪ ಭಯದ ವಾತಾವರಣ, ವಿಷಜಂತುಗಳ ಭಯ, ಹಳ್ಳಿಗಳಲ್ಲಿರ್ತಕ್ಕಂಥವ್ರು ಬಹಳ ಹುಷಾರಾಗಿರಿ. ಪ್ರಯಾಣದಲ್ಲೂ ಅಷ್ಟೇ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ಹೀಗಾಗಿ ಬಹಳ ಎಚ್ಚರಿಕೆ ಬೇಕು. ವಿದೇಶ ಪ್ರಯಾಣ ಇತ್ಯಾದಿ ಇದ್ದರೆ ಅಲ್ಲೂ ತೊಂದರೆ, ಸ್ವಲ್ಪ ತೊಡಕನ್ನು ಸೂಚಿಸ್ತಾ ಇದೆ, ಹುಷಾರು. ಇನ್ನು ಕೆಲಸ ಕಾರ್ಯಗಳ ಮಟ್ಟಿಗೆ ಸ್ವಲ್ಪ ಅನುಕೂಲಕರವಾಗಿದೆ. ನಿಮ್ಮ ಮಕ್ಕಳಿಂದ ನಿಮಗೆ ಸಹಾಯ ನಿರೀಕ್ಷೆ ಮಾಡಬಹುದು ಈ ದಿವಸ. ಪ್ರಾರ್ಥನೆಗೆ ದಿವಸ ಅಮ್ಮನವರ ಸನ್ನಿಧಾನಕ್ಕೆ ನವಧಾನ್ಯ ದಾನ ಮಾಡಿಬಿಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿವಸ ಸ್ನೇಹಿತರ ಸಹಕಾರ ತುಂಬ ಚೆನ್ನಾಗಿದೆ. ಸ್ನೇಹಿತರ ಜೊತೆ ಒಂದು ಪ್ರಯಾಣ, ವಿಹಾರ ಈ ಥರದ ಒಂದು ಮನಸ್ಸನ್ನು ಸೂಚಿಸ್ತಾ ಇದೆ. ಇನ್ನು ಉಳಿದ ಹಾಗೆ ಈ ದಿವಸ ನಿಮ್ಮ ರಾಶಿಯಿಂದ ಷಷ್ಠದಲ್ಲಿ ಬುಧ ಮತ್ತು ಮಂದಿ ಇದ್ದಾಗ ಸಾಲ, ಮಕ್ಕಳ ವಿಚಾರದಲ್ಲಿ ಜಗಳಗಳು, ಕಲಹಗಳು ಈ ಥರ ಸೂಚಿಸ್ತಾ ಇದೆ. ವಸ್ತು ನಷ್ಟತೆ ಉಂಟಾಗ್ತಕ್ಕಂಥದ್ದು, ಮತ್ತು ಬಂಧುಗಳಲ್ಲಿ ಮನಸ್ತಾಪಗಳು ಬರ್ತಕ್ಕಂಥದ್ದು ಈ ಥರದ್ದು ಇದೆ. ಹುಷಾರು. ಚಂದ್ರನು ವೇದಲ್ಲಿದ್ದಾನೆ. ಹೀಗಾಗಿ ಸ್ತ್ರೀಯರಿಗೆ ಅಲದಾಟ, ವ್ಯಥೆ, ವ್ಯಯ, ಸ್ಥಾನಚ್ಯುತಿ, ಏನೋ ಇರತಕ್ಕಂಥ ಪೊಸಿಷನ್ ಸ್ವಲ್ಪ ಹಾಗೆ ಅಲುಗಾಡ್ತಕ್ಕಂಥದ್ದು ಈ ಥರದ್ದು ಒಂದು ಲಕ್ಷಣ, ಭಯದ ವಾತಾವರಣ ಇದೆ. ತಪ್ಪದೇ ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ತುಂಬ ವಿಶೇಷವಾದ ಅನುಕೂಲಗಳನ್ನು ಕಾಣಬಹುದು. ಸ್ನೇಹಿತರಿಂದ ಸಹಕಾರ ಇದೆ, ಸಹೋದರ ಸಹಕಾರ, ಸೇವಕರು, ಸಹಾಯಕರು, ಮನೆ ಕೆಲಸ ಇತ್ಯಾದಿಗಳಿಗೆ ಸಹಾಯ ಸಿಗುತ್ತಾ ಅಂದರೆ ಖಂಡಿತ ಸಿಗುತ್ತೆ. ಹಿರಿಯರಿಂದ ಸಲಹೆ ಸಿಗುತ್ತೆ. ದೊಡ್ಡಮ್ಮ, ಚಿಕ್ಕಮ್ಮ ಇಂಥವರ ಬಂಧುಗಳ ಒಡನಾಟ ಆಗಮಿಸ್ತಕ್ಕಂಥದ್ದು, ಬಂಧುಗಳು ಬರ್ತಕ್ಕಂಥದ್ದು ಮನೆಗೆ, ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಸ್ವಲ್ಪ ಮಟ್ಟಿಗೆ ಬುದ್ಧಿ ವ್ಯತ್ಯಾಸ ಇದೆ, ಸ್ವಲ್ಪ ಕೆಟ್ಟ ಆಲೋಚನೆಗಳು ನಿಮ್ಮ ಒಳಗೆ ಪ್ರವೇಶ ಆಗ್ಬಿಡುತ್ತೆ. ಇದರ ನಿವಾರಣೆಗೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಹನ್ನೆರಡು ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಆದಿದೇವಾಯ ನಮಃ ಈ ಮಂತ್ರ ಹೇಳ್ಕೊಳ್ಳಿ, ವಿಷ್ಣುವಿನ ಕೃಪೆಯಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆಯ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಹಾಗೆ ಸಂದೇಶ ಕಳಿಸಿದಂಥ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಏಷ್ಯಾನೆಟ್ ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.